ನಿಮ್ಮ ಫೇವ್ರೆಟ್ love story, ಅದರಿಂದ ನೀವು ನಿಮ್ಮ ಲೈಫ್ ಮೇಲೆ ಇಂಪ್ಯಾಕ್ಟ್ ಆಗಿರೋ ಅಂಥ ಸಿನಿಮಾ?
ಆ ಥರ ಯಾವುದೂ ಆಗಿಲ್ಲ. ಸುಮ್ಮನೆ
ಯಾವ್ದಾದ್ರು ಇರುತ್ತಲ್ಲ ಫೇವ್ರೇಟ್ ಒಂದು ಸಿನಿಮಾ ಇರತ್ತೆ, ರೊಮ್ಯಾಂಟಿಕ್ ಸಿನಿಮಾ. ನಿಮಗೆ?
ಸಿನಿಮಾ ಆಶಿಕಿ 2 ಹೇಳದ್ನಲ್ವಾ, ಆಶಿಕಿ 2.
ನಿಮಗೆ?
ನನಗೆ ಪರಮಾತ್ಮ,
ಕನ್ನಡ, ಪುನೀತ್ ರಾಜ್ಕುಮಾರ್. ಸೊ ಅವರು
ಆ ಸಾಂಗ್ಗೆ ನಾವಿಬ್ರು ತುಂಬಾ ಹತ್ರ ಆಗ್ಬಿಟ್ವಿ. ಆ ಪರವಶನಾದೆನು ಸಾಂಗ್, ಪರವಶನಾದೆನು.
ಹ್ಮ್ ಹ್ಮ್ ಯಾವ ಸಾಂಗು ಹೇಳಿ ಒಂದು ಲೈನ್ ನೋಡೋಣ.
ಪರವಶನಾದೆನು ಅರಿಯುವ ಮುನ್ನವೇ, ಪರಿಚಿತನಾಗಲಿ ಹೇಗೆ ತಿಳಿಯುವ ಮುನ್ನವೇ, ಇದಕ್ಕಿಂತ ಬೇಗ ಇನ್ನು ಸಿಗಬಾರದಿತ್ತೆ ನೀನು, ಇನ್ನಾದರೂ ಕೂಡಿಟ್ಟುಕೋ ಮುತ್ತೊಂದನು ಕದಿಯುವ ಮುನ್ನವೇ, ಪರವಶನಾದೆನು ಅರಿಯುವ ಮುನ್ನವೇ, ಪರಿಚಿತನಾಗಲಿ ಹೇಗೆ ಪ್ರಣಯಕ್ಕೂ ಮುನ್ನವೇ. ಅದು ನನಗೆ ಬಹಳ ಅರ್ಥಗರ್ಭಿತ ಅಂದ್ರೆ
ಸೂಪರ್ ಸೂಪರ್ ಸೂಪರ್. ಹಾಂ ಹಾಂ ಹ್ಮ್
ಪರಿಚಿತನಾಗಲು ಹೇಗೆ ಪ್ರಣಯಕ್ಕೂ ಮುನ್ನವೇ.
ಓಕೆ.
ಸೊ ಇವೆಲ್ಲ ನಮಗೆ ನಮ್ಮಲ್ಲೇ ಇದ್ದಂಥ ಗೊಂದಲಗಳಿವೆಲ್ಲ.
ಹ್ಮ್.
ಸೊ ಹಾಗಾಗಿ ಭಾಳ ಹತ್ರ ಆಯ್ತು ನನಗೆ.